ಇಂಡಸ್ಟ್ರಿಗೆ ನಾನು ಹೊಸೊಬ್ಳು ನಾನು ಇವಾಗ ಬಂದಿರೋದಷ್ಟೇ ಬಟ್ ಫಸ್ಟ್ ಸಿನಿಮಾನೇ ಹೀಗಾಯಿತು ಅಂತ ತುಂಬ ಬೇಜಾರ್ ಇತ್ತು ಯಾಕಂದರೆ ರಿಲೀಸ್ ಆಗೋ ಮುಂಚಿನ ದಿವಸ ಆಲ್ಮೋಸ್ಟ್ ಯಾವಾಗ ನ್ಯೂಸ್ ಸ್ಟಾರ್ಟ್ ಆಯಿತು ಅವಾಗಿಂದ ನನಗೆ ಪ್ರತಿಯೊಂದು ಕಡೆಯಿಂದ ಪ್ರೆಷರ್ ಬೀಳೋಕೆ ಶುರು ಆಯಿತು ನನ್ನ ನಾನು ವರ್ಕ್ ಮಾಡ್ತಾ ಇರೋ ಸೀರಿಯಲ್ ಪ್ರೊಡಕ್ಷನ್ ಆಗಿರಲಿ ಅಥವಾ ಕಂಪ್ನಿ ಆಗಿರಲಿ ಆ್ಯಂಡ್ ಚಾನಲ್ ಆಗಿರಲಿ ಅಥವಾ ಫ್ಯಾನ್ಸು ಫ್ಯಾಮಿಲಿ ಎಲ್ಲ ಕಡೆಯಿಂದನೂ ಪ್ರೆಷರ್ ಇತ್ತು ಪ್ರತಿಯೊಬ್ಬರು ಕಾಲ್ ಮಾಡ್ತಾನೇ ಇದ್ದರು ಬಟ್ ನನಗೆಲ್ಲೋ ಒಂದು ಕಡೆ ನಂಬಿಕೆ ಇದ್ದಿದ್ದೇನು ಅಂದರೆ ಅಲ್ಲಿ ಮನು ಮಾತ್ರ ಆ್ಯಕ್ಟ್ ಮಾಡಿರೋದಲ್ಲ ನಾನು ಕೂಡ ಒಬ್ಳು ನಟಿ ಆ್ಯಂಡ್ ಇಷ್ಟು ಜನ ಕಲಾವಿದರಿದ್ದಾರೆ ಅವ್ರನ್ನೆಲ್ಲರನ್ನೂ ಹಾಕ್ಕೊಂಡು ಒಂದು ಒಳ್ಳೆ ಪ್ರೊಡ್ಯೂಸರ್ ಒಳ್ಳೆ ಡೈರೆಕ್ಟರ್ ಒಂದೊಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಇದೇನು ಎಫೆಕ್ಟ್ ಆಗಬಾರ್ದು ಅಂತಲೇ ಧೈರ್ಯವಾಗಿದ್ದೆ ಬಟ್ ಎಲ್ಲೋ ಒಂದು ಕಡೆ ನನಗೂ ತುಂಬ ಟೆನ್ಷನ್ ಇತ್ತು ಯಾಕಂದರೆ ಒಂದು ಲೈಕ್ ಹೀರೋಯಿನ್ ಆಗಿ ಫಸ್ಟ್ ಇಂಟ್ರೊಡ್ಯೂಸ್ ಆಗಿದ್ದೇ ಹೀಗಾಯಿತು ಅಂತ ತುಂಬ ಕಡೆಯಿಂದ ಏನೇನೋ ಮಾತಾಡ್ಬಿಟ್ರು ಅಯ್ಯೋ ಹೋಗಿ ಇಂಥ ಸಿನಿಮಾ ಮಾಡಿದೆ ಅದು ಅದು ಅಂತ ಬಟ್ ನಮ್ಮೆಲ್ಲರ ಎಫರ್ಟ್ಸ್ ನಮಗೆ ಗೊತ್ತಿತ್ತು ಆ್ಯಂಡ್ ನನಗೆ ಗೊತ್ತಿತ್ತು ಯಾಕಂದರೆ ಪ್ರತಿಯೊಬ್ರು ತುಂಬ ಎಫರ್ಟ್ ಹಾಕಿ ಸಿನ್ಮಾ ಮಾಡಿದ್ದಾರೆ ಅಂತ ಹಾಗಾಗಿ ನಾನೇ ಧೈರ್ಯ ತಗೊಂಡೆ ಇವಾಗ ನಮ್ಮ ನನ್ನ ತಾಯಿ ಸಹ ಬಂದಿದ್ದಾರೆ ಅವ್ರಿಗೂ ತುಂಬ ಟೆನ್ಷನ್ ಆಗಿತ್ತು ಅಯ್ಯೋ ಹೀಗಾಗಿಬಿಡ್ತಲ್ಲ ಯಾರು ಕೇಳಿದ್ರೇನು ಆನ್ಸರ್ ಮಾಡೋದು ಅಂತ ಬಟ್ ನಾನು ಸೈಲೆಂಟ್ ಆಗಿದ್ದೆ ನಾನು ಯಾರ ಹತ್ರ ಏನೂ ಮಾತಾಡ್ತಿರ್ಲಿಲ್ಲ ಯಾರು ಕಾಲು ಪಿಕ್ ಮಾಡ್ತಾ ಇರಲಿಲ್ಲ ಡೈರೆಕ್ಟ್ರ ಹತ್ರ ಮಾತಾಡಿದೆ ಪ್ರೊಡ್ಯೂಸರ್ ಹತ್ರ ಮಾತಾಡಿದೆ ಸರ್ ಹಿಂಗೆ ಹಿಂಗೆ ಆಗಿದೆ ಏನು ಏನು ಕತೆ ಅಂತ ಇಷ್ಟೇ ಹೇಳಿದ್ದು ಮೇಡಮ್ ಏನೂ ಆಗಲ್ಲ ನಾಳೆ ರಿಲೀಸಿಗೆ ಇದ್ದೀವಿ ಏನು ಟೆನ್ಷನ್ ಮಾಡ್ಕೊಳ್ಬೇಡಿ ನಮ್ಮ ನಿಮ್ಮ ಸಿನಿಮಾ ಅಂತ ಅಂದ್ಕೊಂಡು ಬನ್ನಿ ಅಂತ ಅದೇ ಧೈರ್ಯ ತಗೊಂಡು ನಾನು ರಿಲೀಸಿಗೆ ಬಂದೆ ಬಟ್ ಅಲ್ಲಿ ನಾನು ಏನು ಹೇಳೋದು ಅಲ್ಲಿ ಜನ ಬಂದಿದ್ದ ರೀತಿಯಾಗಿರಲಿ ಫಸ್ಟೇ ಹೌಸ್ಫುಲ್ ಆಯಿತು ಜನ ನೋಡೋಕೆ ಶುರು ಮಾಡಿದ್ರು ಪ್ರತಿಯೊಂದು ಥಿಯೇಟರ್ ಹೋದಾಗಲೂ ಒಳ್ಳೆ ರಿವ್ಯೂಸ್ ಬರೋಕ್ಕೆ ಶುರು ಆಯಿತು ಅದೆಲ್ಲ ಒಂಥರ ಖುಷಿನೇ ಇತ್ತು ಅದು ಇನ್ನೂ ನಮ್ಮನ್ನ ಏನು ಹೇಳೋದು ಇನ್ನೂ ಎಲ್ಲ ಕಡೆ ಹೋಗೋಣ ಇನ್ನೂ ಪ್ರಚಾರ ಮಾಡೋಣ ಅಂತಲೇ ಇತ್ತು ಅಷ್ಟೊತ್ತಿಗೆ ಇನ್ನೂ ಒಂದು ನ್ಯೂಸ್ ಶುರು ಆಯಿತು ಅದು ಇನ್ನೂ ಎಫೆಕ್ಟ್ ಆಯಿತು ಯಾಕಂದರೆ ನಾನು ಅಂತ ಬಂದರೆ ನಾನು ದರ್ಶನ್ ಅವ್ರ ದೊಡ್ಡ ಅಭಿಮಾನಿ ಸೊ ನನಗೆ ಆ ಕಡೆಯಿಂದ ಕಾಲ್ಸ್ ಬರ್ತಾಯಿತ್ತು ಮೇಡಮ್ ನೀವು ಈ ಥರ ಅಭಿಮಾನಿಯಾಗಿ ನೀವು ಇದನ್ನು ಹೇಗೆ ಸಹಿಸ್ಕೊಳ್ತೀರಿ ಇದನ್ನು ಹೇಗೆ ಸಹಿಸ್ಕೊಂಡು ಸುಮ್ಮನೆ ಇದ್ದೀರಾ ಏನಕ್ಕೆ ಪ್ರಮೋಷನ್ ಮಾಡ್ತಾ ಇದ್ದೀರಾ ಅಂತಲ್ಲ ಬಟ್ ನಾನು ಅವ್ರಿಗೆ ಇಷ್ಟೇ ಇದರಲ್ಲಿ ಮನು ಅವ್ರು ಮಾತ್ರ ಆ್ಯಕ್ಟ್ ಮಾಡಿಲ್ಲ ಸರ್ ನಾನು ಮಾಡಿದ್ದೀನಿ ನಮ್ಗೆ ನಮಗೂ ಒಂದು ಲೈಫ್ ಇದೆ ಯಾಕಂದರೆ ನಮ್ಮ ನೆಕ್ಸ್ಟ್ ನಮ್ಗೆ ಸಿನಿಮಾ ಮಾಡಬೇಕು ಅಂದರೆ ನಮಗೂ ಇರಬೇಕಲ್ವ ಓಕೆ ಇಂಥ ಸಿನ್ಮಾ ಮಾಡಿದ್ದೀವಿ ಇದನ್ನು ಜನ ನೋಡಿದ್ದಾರೆ ಅಂತ ನಮಗೂ ಅನ್ನಿಸ್ಬೇಕು ನಾನು ನಾನು ನನ್ನ ಅನಿಸಿಕೆ ಪ್ರಕಾರ ನಾನು ಎಲ್ಲೇ ಹೋದ್ರೂ ಯಾವುದೇ ಥಿಯೇಟರ್ಗೆ ಹೋದ್ರೂ ಯಾರೂ ನೆಗೆಟಿವ್ ಮಾತಾಡಿಲ್ಲ ಸಿನಿಮಾ ಬಗ್ಗೆ ಎಲ್ಲರೂ ತುಂಬ ಖುಷಿಯಿಂದ ನೋಡಿದ್ದೀವಿ ಫ್ಯಾಮ್ಲಿನ ಕರ್ಕೊಂಡು ಬಂದು ನೋಡ್ತೀವಿ ನೋಡಿದ್ದೀವಿ ನೋಡಿ ಇನ್ನೊಂದು ಸಲ ಬಂದು ನೋಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಸೊ ಮನೋ ಏನಾದರೂ ಹಾಗೇನಾದರೂ ಮಾಡಿದರೆ ಅದರಿಂದ ನಮ್ಗೆ ಈಗ ಅವರೇನು ಮಾತಾಡೋಕ್ಕಾಗಲ್ಲ ಈ ಈ ಸ್ಟೇಜಲ್ಲಿ ಇವರು ಇದು ನಾವು ನಾವಷ್ಟೇ ಇದ್ದೀವಿ ಅಂದರೆ ನಮ್ಮ ಈ ಆರ್ಟಿಸ್ಟ್ಗಳಾಗಿರಲಿ ನಮ್ಮ ಪ್ರೊಡ್ಯೂಸರ್ ಡೈರೆಕ್ಟ್ ಇದ್ದೀವಿ ಸೊ ನಮ್ಮ ಕಡೆಯಿಂದ ಯಾರಿಗೆಲ್ಲ ಇದರಿಂದ ನೋವಾಗಿದ್ಯೋ ನಮಗೂ ಸಹ ತುಂಬ ನೋವಾಗಿದೆ ನಮಗೂ ರಕ್ತ ಕುದಿಯುತ್ತೆ ಅದನ್ನೆಲ್ಲ ಕೇಳೋವಾಗ ಏನೂ ಮಾಡೋಕ್ಕಾಗಲ್ಲ ಬಟ್ ಏನಾದರೂ ಆ ಥರ ತಪ್ಪಾಗಿದರೆ ವಿ ಆರ್ ರಿಲಿ ಸಾರಿ ಎಲ್ಲರಿಗೂ ಅಷ್ಟೇ ಯಾರಿಗೆಲ್ಲ ಇದರಿಂದ ನೋವಾಗಿದೆ ನಮ್ಮ ಶಿವಣ್ಣ ಆಗಿರಲಿ ಧ್ರುವ ಸರ್ ಆಗಿರಲಿ ನಮ್ಮ ಡಿ ಬಾಸ್ ಆಗಿರಲಿ ಪ್ರತಿಯೊಬ್ರಿಗೂ ಆ್ಯಂಡ್ ಅವರ ಎಲ್ಲ ಫ್ಯಾನ್ಸ್ಗೂ ಹೇಳೋದಿಷ್ಟೇ ರಿಲಿ ಸಾರಿ ಈ ಥರ ನಿಮಗೇನಾದರೂ ನೋವಾಗಿದ್ದರೆ ಆ್ಯಂಡ್ ಸಿನ್ಮಾಗೆ ಇದು ಎಫೆಕ್ಟ್ ಆಗಬಾರ್ದು ಅಂತ ಅಂದ್ಕೊಳ್ತೀವಿ ಯಾಕಂದರೆ ನಮ್ಮ ನಮ್ಮೆಲ್ಲರ ಎಫರ್ಟ್ಸ್ ಇದೆ ನಾವೆಲ್ಲರೂ ಕಷ್ಟಪಟ್ಟಿದ್ದೀವಿ ಆ ಪ್ರಚಾರಕ್ಕಾಗಿರಲಿ ಪ್ರತಿಯೊಂದು ನೆಕ್ಸ್ಟ್ ರಿಲೀಸ್ ಆದಮೇಲೂ ಕೂಡ ಪ್ರತಿಯೊಂದು ಕಡೆ ಹೋಗಿ ಬಂದ್ವಿ ಪ್ರತಿಯೊಂದು ಕಡೆ ಒಳ್ಳೆ ರಿವ್ಯೂವ್ ಸಿಕ್ಕಿದೆ ಇವತ್ತೂ ನಾನು ಚಾನಲ್ ಇವೆಂಟ್ ಹೋಗಿದ್ದೆ ಅಲ್ಲೂ ಕೂಡ ಹೇಳಿದ್ದಿಷ್ಟೇ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರ ನಮ್ಗೆ ತುಂಬ ಖುಷಿಯಾಗಿದೆ ಅಂತ ಅವ್ರು ಒಂದು ಮಾತು ಹೇಳಿದ್ರು ನಮ್ಮ ಚಾನೆಲ್ ಹೆಡ್ ಬಂದುಬಿಟ್ಟು ಹೇಳಿದ್ದು ಬೇರೆ ಹೀರೋಯಿನ್ ಆಗಿದ್ದರೆ ಈ ಜಾಗದಲ್ಲಿ ಹೊಸ ಹೊಸದಾಗಿ ಎಂಟ್ರಿಯಾಗಿ ಈ ಥರ ಎಲ್ಲ ನ್ಯೂಸ್ ಬಂದಾಗ ಇನ್ವಾಲ್ವ್ ಇದ್ರೋ ಗೊತ್ತಿಲ್ಲ ಅಥವಾ ಪ್ರಚಾರಕ್ಕೆ ಹೋಗ್ತಾ ಇದ್ರೋ ಗೊತ್ತಿಲ್ಲ ಬಟ್ ನಾವು ಮೆಚ್ಚಲೇಬೇಕು ನಮ್ಮ ಹೀರೋಯಿನ್ ಈ ಥರ ಧೈರ್ಯವಾಗಿ ಇಷ್ಟೆಲ್ಲ ಕಾಂಟ್ರವರ್ಸಿ ಇದ್ರೂ ಸಿನಿಮಾ ಗೆಲ್ಲಿ ಅಂತ ನಿಂತ್ಕೊಂಡಿದ್ದಾಳೆ ಅಂತ ಖುಷಿಯಾಯಿತು ಅಂದರು ಸೊ ಇಷ್ಟು ಸಾಕು ನನಗೆ ಸೊ ಅದಕ್ಕೋಸ್ಕರ ನಾನು ಇಲ್ಲಿವರೆಗೂ ಅಷ್ಟೇ ಸರ್ ಆಗಿರಲಿ ಆ ಪ್ರೊಡ್ಯೂಸರ್ ಸರ್ ಏನೇ ಕರೆದ್ರೂ ಪ್ರತಿಯೊಂದಕ್ಕೂ ನಾನು ಇಲ್ಲ ಅಂತ ಹೇಳಿಲ್ಲ ಇವತ್ತೊಂದು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ಸ್ವಲ್ಪ ತಡವಾಗಿ ಬಂದೆ ಅಷ್ಟೆ ಬಟ್ ಮಾತಾಡಲೇಬೇಕು ಅಂತ ಎಷ್ಟೇ ಲೇಟ್ ಆದರೂ ಅಲ್ಲನ್ನು ಜಗಳ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿ ಹೋಗ್ಲೇಬೇಕು ಮಾತಾಡಲೇಬೇಕು ಅಂತ ಸೊ ಪ್ರತಿಯೊಬ್ಬರು ಯಾರ್ಯಾರಿಗೆ ಸಿನ್ಮಾ ನೋಡಿದ್ದಾರೆ ಅವ್ರಿಗೆ ನಾನು ಇಷ್ಟೇ ಹೇಳಬೇಕು ನಿಮಗೆಲ್ಲ ಥ್ಯಾಂಕ್ ಯು ಸೋ ಮಚ್ ಯಾಕಂದರೆ ಕನ್ನಡ ಸಿನಿಮಾ ಈ ಥರ ತೆರೆ ಮೇಲೆ ಬಂದು ಜನ ಇಷ್ಟಪಡೋದು ತುಂಬ ಕಮ್ಮಿ ಬಟ್ ಇವಾಗೆಲ್ಲರೂ ಇಷ್ಟಪಟ್ಟು ನಮ್ಮ ಸಿನಿಮಾನ ಉಳಿಸ್ತಾ ಇದ್ದೀರಾ ಸೊ ಥ್ಯಾಂಕ್ಸ್ ಹೇಳಲೇಬೇಕು ಪ್ರತಿಯೊಂದು ಕಡೆ ನನ್ನ ಯಾರೇ ಆಗಲಿ ಕ್ಯಾಮ್ರಾಮ್ಯಾನ್ಸ್ ಆಗಿರಲಿ ಬೇರೆ ಬೇರೆ ಡೈರೆಕ್ಟರ್ಸ್ ಆಗಿರಲಿ ಆದರೆ ನನ್ಗೆ ನನಗೆ ಕಾಲ್ ಮಾಡಿ ಹೇಳ್ದು ಹೇಳಿದಿಷ್ಟೇ ಸಿನ್ಮಾ ತುಂಬ ಚೆನ್ನಾಗಿ ಬಂದಿದೆ ನಾವೆಲ್ಲರೂ ಹೋಗಿ ನೋಡಿದ್ವಿ ಅಂತಲೇ ಹೇಳಿದ್ದಾರೆ ಸೊ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಯಾರೆಲ್ಲ ಸಿನ್ಮಾ ನೋಡಿದ್ರಿ ಇಂಥ ಒಂದು ಸಿನ್ಮಾ ಬೆಳಿಬೇಕು ಯಾಕಂದರೆ ಏನೋ ಒಂದು ಚಿಕ್ಕ ಯಾವುದೋ ಒಂದು ಕೆಟ್ಟ ವಿಚಾರದಿಂದ ನಮ್ಮ ಸಿನಿಮಾ ಹಾಳಾಗಬಾರ್ದು ಅಂದ್ಕೊಳ್ತೀನಿ ಯಾಕಂದರೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಸಿನ್ಮಾ ಬರಬೇಕಾಗಿರೋದು ತುಂಬ ಮುಖ್ಯ ಆಗಿತ್ತು ಯಾಕಂದರೆ ಇವಾಗಿವಾಗ ತುಂಬ ಸಿನಿಮಾಗಳು ಬಂತು ಯಾವುದು ನಮಗೆ ಹೆಸರುಗಳು ಕೂಡ ನೆನಪಿರಲ್ಲ ಬಟ್ ಇಂಥ ಇಂಥ ಒಂದು ಕಂಟೆಂಟ್ ಇಂಥ ಒಂದು ಸಿನಿಮಾ ಉಳಿಬೇಕು ಅಂತ ನಾನು ಅಂದ್ಕೊಳ್ತೀನಿ ಕುಲದಲ್ಲಿ ಕೀಳಿ ಯಾವುದು ಅನ್ನೋವಾಗಲೇ ನಮಗೆ ಅಣ್ಣವ್ರು ನೆನಪಾಗ್ತಾರೆ ಸೊ ಇಂಥ ಟೈಟಲ್ ಸಿಕ್ಕಿದೆ ಇಂಥ ಸಿನ್ಮಾ ನಾವು ಉಳಿಸ್ಕೊಳ್ಳೋಣ ಸೊ ಪ್ರತಿಯೊಬ್ಬರ ಪ್ರೇಕ್ಷಕರಾಗಲಿ ಅಭಿಮಾನಿಗಳಿಗಾಗಲಿ ನಾನು ಇಷ್ಟೇ ದಯವಿಟ್ಟು ಇನ್ನು ಯಾರೂ ಸಿನ್ಮಾ ನೋಡಿಲ್ಲ ನೋಡಲೇಬೇಕು ಅಂತ ಸಿನ್ಮಾ ಇದು ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು